Hello guys, welcome back to another new video. So ಇವತ್ತು ನಾನು ನಿಮಗೆ ಒಂದು ಒಳ್ಳೆ ರೆಸಿಪಿ ತೋರಿಸ್ತಾ ಇದ್ದೀನಿ. ಸೊ ಅದು ಏನಂತ ಅಂದರೆ ಶಂಕರಪಾಳೆ. ಇದು ಯಾವ ರೀತಿಯಾಗಿ ಮಾಡ್ಬೋದು ಅಂತ ನಾನು ಈಸಿಯಾಗಿ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಇವಾಗ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟಿಗೆ ಗ್ಯಾಸ್ ಹಚ್ಕೊಂಡೆ. ಸೊ ಗ್ಯಾಸ್ ಹಚ್ಕೊಂಡ್ಬಿಟ್ಟು ನಾವು ಒಂದು ಬಾಣಲೆಯನ್ನು ಇಟ್ಕೋತೀನಿ. ಸೊ ಫಸ್ಟಿಗೆ ಏನು ಮಾಡಬೇಕಂತ ಅಂದರೆ, ಒಂದು 1 kg ಮಾಡಬೇಕಂತ ಅಂದರೆ ನೀವು ಒಂದು ಅರ್ಧ ಲೀಟ್ರ್ ಹಾಲು ಹಾಕ್ಕೋಬೇಕಾಗುತ್ತೆ. ಇದನ್ನು ಸಣ್ಣ ಉರಿಯಲ್ಲಿ ಇಟ್ಬಿಟ್ಟು ಸೊ ಈ ಹಾಲಿಗೆ ನಿಮಗೆ ಸಕ್ಕರೆ ಶುಗರ್ ಎಷ್ಟು ಬೇಕಷ್ಟು ಹಾಕ್ಬೋದು. ನಾನಿಲ್ಲಿ 3 to 4 spoon ಹಾಕ್ತಾಯಿದ್ದೀನಿ ದೊಡ್ಡ ಚಮಚದಿಂದ. ಸೊ ಹಾಕಿಬಿಟ್ಟು ಇದನ್ನು ಸಣ್ಣ ಉರಿಯಲ್ಲಿ ನೀವು ಮಿಕ್ಸ್ ಮಾಡ್ತಾ ಇರಬೇಕು. ಸೊ ಆಮೇಲೆ ಇದಕ್ಕೆ ಒಂದು 2 ಕಪ್ ಆಗುವಷ್ಟು ತುಪ್ಪ ಹಾಕಬೇಕು. ಸೊ ತುಪ್ಪ ಎಷ್ಟು ಹಾಕ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ, ಬಾಯಲ್ಲಿಟ್ಟರೆ ಸ್ಮೂತಾಗಿ ಬರುತ್ತೆ. ಸೊ ಆ ಉದ್ದೇಶಕ್ಕಾಗಿ ಸೊ ಇದನ್ನ ಸಣ್ಣ ಉರಿಯಲ್ಲಿ ಇಟ್ಬಿಟ್ಟು ನೀವು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ಏನಿಲ್ಲ ಅಂದರೂ ಅದು ಸಕ್ಕರೆ ಹಾಕಿರ್ತೀವಲ್ವ, ಸೊ ಅದು ನೀಟಾಗಿ ಮಿಕ್ಸ್ ಆಗೋ ರೀತಿಯಲ್ಲಿ ನೀವು ಕ್ಲೀನಾಗಿ ಅದನ್ನ ಮಿಕ್ಸ್ ಮಾಡಬೇಕು. ಸೊ ಒಂದು ದೊಡ್ಡ ಪಾತ್ರೆಯಲ್ಲಿ ಇವಾಗ ಸೊ 1 kg ಅಂತಂದರೆ 2ರಿಂದ 3 ಕಪ್ಪು ಚಿರೋಟಿ ರವೆ ಹಾಕಬೇಕು. ಆಮೇಲೆ ಅದಕ್ಕೆ ಮೈದಾ ಹಿಟ್ಟು ಹಾಕ್ಕೋಬೇಕು. ಸೊ ಈ ಹಿಟ್ಟು ಹಾಕಿದಾದಮೇಲೆ ನಾವು ಇದನ್ನು ಮಾಡಿರ್ತೀವಲ್ವ, ಹಾಲಿಂದ ಮಾಡಿರೋದು, ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ನೋಡ್ಬೋದು. ಸೊ ನೀರು ಜಾಸ್ತಿ ಆದರೂ ಅದು ನೀರು ಪಾತ್ರೆ ಜಾಸ್ತಿ ಆದರೂ ಪರವಾಗಿಲ್ಲ, ನೀವು ಹಿಟ್ಟು ಹಾಕ್ಕೋಬೋದು, ನಡೆಯುತ್ತೆ. ಸೊ ನೋಡ್ಬೋದು, ಈ ಥರ ನೀವು ಚೆನ್ನಾಗಿ ಫಸ್ಟ್ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಅದಕ್ಕೆ ಹಿಟ್ಟು ಎಷ್ಟು ಬೇಕಷ್ಟು ಹಾಕ್ಕೋಬೇಕಾಗುತ್ತೆ. ಸೊ ನಮಗೆ ಒಂದು ಚಪಾತಿ ಮಾಡೋ ಹದಕ್ಕೆ ನಾವು ಇದನ್ನು ಹಿಟ್ಟನ್ನ ಹಾಕ್ಕೋಬೇಕಾಗುತ್ತೆ. ಸೊ ನೋಡ್ಬೋದು. ಸೊ ಈ ರೀತಿಯಾಗಿ ಗಟ್ಟಿಯಾಗಿ ನಮಗೆ ಹಿಟ್ಟು ಬರಬೇಕು. ಸೊ ಇದನ್ನ ಜಾಸ್ತಿ ನೆನೆಗೆ ಬಿಡಬಾರ್ದು, ಒಂದು 5ರಿಂದ 10 ನಿಮಿಷ ಬಿಡಬೇಕು. ಬಿಟ್ಬಿಟ್ಟು ಈ ರೀತಿಯಾಗಿ ನಾವು ದೊಡ್ಡದಾಗಿ ನಾವು ಚಪಾತಿ ಲಟ್ಟಿಸ್ಕೊತೀವಲ್ವ, ಆ ರೀತಿ ಸ್ವಲ್ಪ ತುಂಬ ದಪ್ಪದ ಸ್ವಲ್ಪ ಲಟ್ಟಿಸ್ಕೋಬೇಕಾಗುತ್ತೆ. ತುಂಬ ತೆಳುವಾದ ಚೆನ್ನಾಗಿ ಬರಲ್ಲ ಅಷ್ಟು. ಸೊ ಈ ರೀತಿಯಾಗಿ ಲಟ್ಟಿಸ್ಕೊಂಡು ನೀವು ಈ ರೀತಿ ಕಟ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಡೈಮಂಡ್ ಶೇಪು ಮತ್ತು ಸ್ಕ್ವೇರ್ ಶೇಪು ಕಟ್ ಮಾಡ್ತಾಯಿದ್ದೀನಿ. ಸೊ ಇನ್ನೊಂದು ಟಿಪ್ಸ್ ಏನಂತಂದರೆ, ನಿಮಗೆ ತುಂಬ ಸ್ಮೂತಾಗಿ ಕ್ರಿಸ್ಪಿಯಾಗಿ ಬರಬೇಕಂದ್ರೆ ಒಂದು ಚಿಟಿಕೆಗೆ ನೀವು ಸೋಡಾ ಪುಡಿಯನ್ನು ಹಾಕಬೇಕು. ಆಮೇಲೆ ಒಂದು ಸ್ವಲ್ಪ ಅಂದರೆ ಸ್ವಲ್ಪ ಉಪ್ಪು ಹಾಕಬೇಕು. ಸೊ ನಿಮಗೆ ಚೆನ್ನಾಗಿ ಸ್ಮೆಲ್ ಬರಬೇಕಂತ ಅಂದರೆ ಏಲಕ್ಕಿ ಪುಡಿ ಕೂಡ ಹಾಕ್ಬೋದು ಇದರಲ್ಲಿ.
ಸೊ ಏಲಕ್ಕಿ ಪುಡಿ ಕೂಡ ಹಾಕಿದರೆ ತುಂಬ ಚೆನ್ನಾಗಿರೋ ಸ್ಮೆಲ್ ಬರುತ್ತೆ. ಸೊ ಈ ರೀತಿಯಾಗಿ ನೀವು ಒಂದು ತಾಟಲ್ಲಿ ತೊಗೊಂಡ್ಬಿಟ್ಟು ಈ ರೀತಿ ತೆಗಿಬೇಕಾಗುತ್ತೆ. ಸ್ವಲ್ಪ ಅದಕ್ಕೂ ಕೂಡ ಆಯಿಲ್ ಹಚ್ಚಬೇಕಾಗುತ್ತೆ. ಸೊ ನೋಡ್ಬೋದು ರೈಸ್ ಸ್ಕ್ವೇರ್ ಶೇಪಲ್ಲಿ ಮತ್ತು ಡೈಮಂಡ್ ಶೇಪಲ್ಲಿ ಈ ರೀತಿಯಾಗಿ ಮಾಡ್ಕೋಬೋದು. ಸೊ ಇವಾಗ ಇದನ್ನ ಸಣ್ಣ ಉರಿಯಲ್ಲಿ ನಾವು ಆಯಿಲಲ್ಲಿ ಡೀಪ್ ಫ್ರೈ ಮಾಡ್ಕೋಬೇಕಾಗುತ್ತೆ, ನೋಡ್ಬೋದು. ಸೊ ತುಂಬ ಜೋರಾಗಿ ಇಟ್ಬಿಟ್ರೆ ಏನಾಗುತ್ತೆ, ಜಲ್ದಿನೇ ಕಲರ್ ಬಂದ್ಬಿಡುತ್ತೆ. ಜಲ್ದಿ ಕಲರ್ ಬಂದುಬಿಟ್ರೆ ಒಳಗಡೆ ಅದು ತುಂಬ ನೀಟಾಗಿ ಬೆಂದಿರಲ್ಲ, ತುಂಬ ಇನ್ನೂ ಹಸಿ ಹಸಿಯಾಗಿ ಇರುತ್ತೆ. ಸೊ ಆ ಉದ್ದೇಶಕ್ಕಾಗಿ ನೀವು ಸಣ್ಣ ಉರಿಯಲ್ಲಿ ಇಟ್ಕೊಂಡು ಬೇಯಿಸ್ಬೇಕಾಗುತ್ತೆ. ಸೊ ನೋಡ್ಬೋದು, ಈ ರೀತಿಯಾಗಿ ಗೋಲ್ಡನ್ ಕಲರ್ ಬಂದಾದಮೇಲೆ ತೆಗೆದ್ರೆ ಚೆನ್ನಾಗಿರುತ್ತೆ. ಒಂದು 10 ನಿಮಿಷ ಆರಿದಾದಮೇಲೆ ತಿಂದರೆ ತುಂಬ ಕ್ರಿಸ್ಪಿಯಾಗಿರುತ್ತೆ, ನೋಡ್ಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಸೊ ಯಾರೆಲ್ಲ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ತಿಳಿಸಿ. Thanks for watching guys.